ಸಿನಿಮಾ ಚೆನ್ನಾಗಿದೆ. ಫಸ್ಟ್ ಬಂದಿತ್ತು ಇದು ಸೆಕೆಂಡ್ ರನ್ನು, ಆದರೂ ಭಾಳ ಚೆನ್ನಾಗಿದೆ.
ಫಿಲಮ್ ಚೆನ್ನಾಗಿದೆ, ಇನ್ನೊಂದೆರಡು ಮೂರು ತೆಗೀರಿ ನೋಡೋಣ.
ಚೆನ್ನಾಗಿದೆ.
ಸಿನಿಮಾದಲ್ಲಿ ಏನು ಇಷ್ಟ ಆಯ್ತು?
ಜೂನಿಯರ್ ಪುನೀತ್ ಸರ್ ಆಗ್ಬೋದಂತ ಅನಿಸ್ತಾ ಇದೆ.
ಎಲ್ಲರೂ ಚೆನ್ನಾಗಿ ಮಾಡೋದು.
ಏನೇನು ಇಷ್ಟ ಆಯ್ತು ಸರ್?
ಎಲ್ಲ ಆ್ಯಕ್ಟಿಂಗ್ ಎಲ್ಲ ಫುಲ್ ಚೆನ್ನಾಗೈತೆ, ಫೈಟ್ ಎಲ್ಲ ಚೆನ್ನಾಗಿದೆ, ಸಾಂಗ್ಸು ಚೆನ್ನಾಗೈತೆ, ಎಲ್ಲ ಚೆನ್ನಾಗಿದೆ.
ಮಾಲಾಶ್ರೀ ಅವ್ರು ಮೊದಲ ಥರ ಇದ್ದಾರಾ?
ಹಾಂ.
Acting mass.
Full high class ಆಗೈತೆ.
Okay, super. ಹೇಗಿದೆ ಫಿಲಮ್?
ಭಾಳ ಸೂಪರ್ ಚೆನ್ನಾಗಿ ಮಾಡಿದ್ದಾರೆ, ಮಾಲಾಶ್ರೀ ಮಾಡಿದ್ದಾರೆ. ಸೇಮ್ ಪುನೀತ್ ಥರ ಇದ್ದಾರಲ್ಲ, ಇಷ್ಟ ಆಯ್ತು ನನಗೆ. ಸೇಮ್ ಪುನೀತ್ ಬಂದಂಗೆ ಆಯ್ತು ನನಗೆ. ಚೆನ್ನಾಗಿ ಮಾಡಿದ್ದಾರೆ. ಮಾಲಾಶ್ರೀಗೋಸ್ಕರ ಬಂದಿದ್ದು ನಾನು. ಚೆನ್ನಾಗಿತ್ತು.
ಹೇಗಿದೆ ಸರ್ ಫಿಲಮ್?
ಸೂಪರ್ ಆಗಿದೆ ಸರ್. ಪುನೀತ್ ಅವರು ಥರನೇ ಇದ್ದಾರೆ, ಸೂಪರ್ ಆಗಿ ಮಾಡೋರೆ.
ಮಾಲಾಶ್ರೀ ಮ್ಯಾಮ್ ಹೆಂಗಿದ್ದಾರೆ?
ಅದೇನೆ ಅವರು ನಮ್ಮ ಮೇಡಮ್ ಅವರು, ಹಳಬ್ರವರು, ಮೇಡಮ್ ಹಳಬ್ರವರು, ಮಾಲಾಶ್ರೀ ಅವರು.
ಓಕೆ.
ಮಾಲಾಶ್ರೀ ಅವರು ಅಂದರೆ ನಮಗೆ
ಸರ್ ಹೇಗಿದೆ ಫಿಲಮ್? ಸರ್ ಫಿಲಮ್ ಹೇಗಿದೆ? ಫಿಲಮ್ ಹೇಗಿದೆ ಸರ್? ಹೇಗಿದೆ ಹೇಗಿದೆ ಸರ್ ಫಿಲಮ್?
ಚೆನ್ನಾಗಿದೆ, ಒಳ್ಳೆ ಸಿನಿಮಾ.
ಓಕೆ, ಹೇಗಿದೆ ಸರ್?
ಹಂಗೆ ಮುಂದೆ
ಮಾಡಿದ್ದಾರೆ. ಕಥಾ ಅಂದರೆ ತುಂಬ ಚೆನ್ನಾಗಿದೆ. ಎಲ್ಲಿ ಕಥೆಯಲ್ಲಿ ನಿಮಗೆ ಬೇಜಾರು ಅಂತ ಅನ್ಸೋದಿಲ್ಲ, ಆ ರೀತಿ ತುಂಬ ಚೆನ್ನಾಗಿದೆ. ಒಳ್ಳೆಯದಾಗಲಿ, ಯಶಸ್ವಿ ಆಗಲಿ ತಂಡಕ್ಕೆ.
ಎಲ್ಲ ನೋಡ್ಬೇಕು. ನಾವೆಲ್ಲ ಮಿಸ್ ಮಾಡ್ಕೊಂಡಿರ್ತೀವಿ, ನಾವೆಲ್ಲ ಹಳೆ ಆ್ಯಕ್ಟರ್ಸ್ಗಳನ್ನ ಮಿಸ್ ಮಾಡ್ಕೊಂಡಿರ್ತೀವಿ, ಸೀನಿಯರ್ ಆ್ಯಕ್ಟರ್ಸ್ನ. ಮಾಲಾಶ್ರೀ ಮೇಡಮ್ ಅಂತವ್ರನ್ನೆಲ್ಲ ಆ್ಯಕ್ಷನ್ ಕ್ವೀನ್. ಇವತ್ತು ಅವರು ಆಮೇಲೆ ಹೀರೋ ನೋಡಿದ್ರೆ ಪುನೀತ್ ರಾಜ್ಕುಮಾರ್ ಸರ್ ಅವ್ರ ಥರನೇ ಕಾಣ್ತಾರೆ, ಪುನೀತ್ ಸರ್ ಥರನೇ ಕಾಣೋಕ್ಕಾಗುತ್ತೆ. ಇವರೆಲ್ಲ ಒಟ್ಟಾಗಿ ಸೇರಿ ಈ ಥರ ಒಂದು ಅದ್ಭುತವಾದ ಸಿನಿಮಾ ಕೊಟ್ಟಿದ್ದಾರೆ ಅಂದರೆ ಎಲ್ಲರೂ ಪ್ರತಿಯೊಬ್ಬ ಕನ್ನಡಿಗರು ಸಿನಿಮಾ ನೋಡಲೇಬೇಕು ಅನ್ನೋದು ನಮ್ಮ ಆಶಯ. ಈಗ ನೋಡ್ತೀರಾ, ಈಗ ಬೇರೆ ಈಗ ಕರ್ನಾಟಕದಲ್ಲಿ ಕನ್ನಡ ಸಿನಿಮಾಗಳನ್ನ ನೋಡೋದು ಕಮ್ಮಿ ಆಗ್ಬಿಟ್ಟದೆ. ಫಸ್ಟ್ ಆಫ್ ಆಲ್ ದಯವಿಟ್ಟು ಅರ್ಥ ಮಾಡ್ಕೊಳ್ಳಿ, ನಮ್ಮ ಕನ್ನಡನ ಯಾವತ್ತೂ ಬೆಳೆಸ್ಕೋಬೇಕು. ಈಗ ಕೆಲವೊಂದು ಸಣ್ಣ ಪುಟ್ಟ ಸಿನಿಮಾಗಳು ಅಂತೀವಿ, ಕೆಲವೊಂದು ಚೆನ್ನಾಗಿಲ್ಲ ಅಂದರೆ ಬಿಟ್ಬಿಡಿ. ಚೆನ್ನಾಗಿರೋ ಸಿನಿಮಾನ ಯಾರು ಮಿಸ್ ಮಾಡ್ಕೊಳಕ್ಕೆ ಹೋಗ್ಬಿಡಿ. ಬರೀ ನಾನು OTTಯಲ್ಲಿ ನೋಡ್ಬಿಡ್ತೀನಿ, ಅದ್ರಲ್ಲಿ ನೋಡ್ಬಿಡ್ತೀನಿ ಅಂತ ನೀವು ಅಂದ್ಕೊಂಡ್ರೆ ಆ ಮಜಾ ಸಿಗಲ್ಲ. ಥಿಯೇಟ್ರಿಗೆ ಬಂದು ಎಲ್ಲ ಫ್ಯಾಮ್ಲಿ ಸಮೇತ ಕೂತ್ಕೊಂಡು ನೋಡಿದ್ರು, ನಾವು ಕೂಡ ಎಲ್ಲ ಫ್ಯಾಮ್ಲಿ ಬಂದಿದ್ದೀವಿ ಈ ಸಿನಿಮಾ ನೋಡೋದಕ್ಕೆ. ನಾವು ಯಾವ ರಿಲೇಷನು ಅಲ್ಲ, ಏನೂ ಅಲ್ಲ, ಬಟ್ ಆದರೂ ಒಂದು ಒಳ್ಳೆ ಸಿನಿಮಾ ಅಂತ ಕೇಳ್ಪಟ್ಟೆ. ನಿನ್ನೆ ರಿವ್ಯೂಸ್ ಕೇಳಿದ್ವಿ, ಈ Marakastra ಸಿನಿಮಾ ತುಂಬ ಚೆನ್ನಾಗಿದೆ. ಯಾಕಂದರೆ ಇವತ್ತು ಮಾಟ ಮಂತ್ರದ ಬಗ್ಗೆ ಸ್ವಲ್ಪ ಬೇರೆ ಥರ ತೋರಿಸಿದ್ದಾರೆ. ಆಮೇಲೆ ಕಂಪ್ಲೀಟ್ಲಿ ಫ್ಯಾಮಿಲಿ ಓರಿಯೆಂಟೆಡ್. ಆಮೇಲೆ ಮಾಲಾಶ್ರೀ ಮೇಡಮ್ ನಮ್ಮ ಕುಟುಂಬದ ಎಲ್ಲ ದೊಡ್ಡ ಫ್ಯಾನು. ಹಾಗಾಗಿ ಒಳ್ಳೆ ಸಿನಿಮಾ. ಈ ಸಿನಿಮಾನ ದಯವಿಟ್ಟು ಕರ್ನಾಟಕ ಜನತೆ ಹರಿಸ್ಬೇಕು ಅಂತ ಹೇಳಕ್ಕೆ ಇಷ್ಟಪಡ್ತೀನಿ. ಆಮೇಲೆ ದೊಡ್ಡ ಬಜೆಟೇ ಖರ್ಚು ಮಾಡೋದು ಸುಮಾರು ಕೇಳ್ಪಟ್ಟಿದ್ದೀನಿ, ಪ್ರೊಡ್ಯೂಸರ್ ಹೇಳ್ತಾರೆ ಒಂದು 6-7 ಕೋಟಿ ಖರ್ಚು ಮಾಡಿದ್ದಾರೆ ಅಂದರೆ ದೊಡ್ಡ ವಿಷಯ. ಏನಕ್ಕಂದರೆ ಕನ್ನಡ ಜನತೆಗೆ ಒಳ್ಳೆ ಸಿನಿಮಾ ನೋಡಿ ಒಳ್ಳೆ ಕ್ವಾಲಿಟಿ ಕೊಡ್ತೀವಿ ಅಂತ, ಯಾವುದಕ್ಕೂ ಮೋಸ ಇಲ್ಲ. ದಯಮಾಡಿ ಮಾರಕಾಸ್ತ್ರ ಸಿನಿಮಾ ದೊಡ್ಡ ಮಟ್ಟದಲ್ಲಿ ಯಶಸ್ವಿ ಆಗಬೇಕು. ಯಾಕಂದರೆ ಕೇಳ್ಪಟ್ಟಿದ್ದೀವಿ ನಾ ತಮಿಳು ತೆಲುಗು ವರ್ಷನ್ಸ್ ಎಲ್ಲ ಬಿಡ್ತಾವ್ರಂತ ಸಿನಿಮಾ. ಹಾಗಾಗಿ ಕನ್ನಡಿಗರು ಒಳ್ಳೆ ಸಿನಿಮಾ ಬಂದಾಗ ಬಿಟ್ಟಿಲ್ಲ, ದಯಮಾಡಿ ಸಿನಿಮಾ ನೋಡಿ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ. All the very best Marakastra. Thank you.
ಮಾತಾಡಿ ಸರ್.
ಮಾತಾಡಿ.
ಅದೇ ಕರ್ನಾಟಕದ ಜನತೆಗೆ ಡಾಕ್ಟರ್ ನಟರಾಜ ಮಾಡುವ ನಮಸ್ಕಾರಗಳು.
ಮಾತಾಡಿ ಸರ್.
ಈ ಮಾರಕಾಸ್ತ್ರ ಅನ್ನೋ ಒಂದು ಸಿನಿಮಾ ಅದ್ಭುತವಾಗಿ ನಿರ್ಮಾಣ ಮಾಡಿದ್ದೀವಿ. ಒಳ್ಳೊಳ್ಳೆ ಹಾಡುಗಳು ಮತ್ತು ಒಳ್ಳೊಳ್ಳೆ ಲೊಕೇಶನಲ್ಲಿ ಶೂಟ್ ಮಾಡಿ, ಹೇಳ್ಬೇಕಂದ್ರೆ ಹೆಚ್ಚಿನದಾಗಿ ಮಾಲಾಶ್ರೀ ಮೇಡಮ್ ಅವರಂತೂ ಹಿಂದೆ ಮಾಡಿರ್ತಕ್ಕಂಥ ಎಲ್ಲ ಸಿನಿಮಾಗಳಿಗಿಂತ ಅದ್ಭುತವಾಗಿ ಈ ಸಿನಿಮಾದಲ್ಲಿ ಸಾಹಸಮಯ ದೃಶ್ಯದಲ್ಲಿ ಪಾತ್ರ ಅಭಿನಯಿಸಿದ್ದಾರೆ. ತುಂಬ ಅದ್ಭುತವಾಗಿದೆ. ಮತ್ತು ಈ ಚಿತ್ರದಲ್ಲಿ ಇನ್ನೂ ದೊಡ್ಡ ದೊಡ್ಡ ಒಳ್ಳೆ ಕ್ಯಾರೆಕ್ಟರ್ಸ್ ಅಯ್ಯಪ್ಪ ಶರ್ಮಾ ಅವರು, ಶಶಿಧರ್ ಅವರು, ರವಿಚೇತನ್ ಅವರು, ಒಳ್ಳೊಳ್ಳೆ ಆರ್ಟಿಸ್ಟ್ಸ್ ಮಾಡಿದ್ದಾರೆ. ನಾವು ಇದನ್ನು ಇಡೀ ನಮ್ಮ ಸೌತ್ ಇಂಡಿಯಾನೇ ನೋಡ್ಬೇಕಂತ ಅಂದ್ಬಿಟ್ಟು ಕನ್ನಡ, ತೆಲುಗು, ತಮಿಳು ಎಲ್ಲ ಭಾಷೆಗೂ ಪ್ರಯತ್ನ ಪಟ್ಟಿದ್ದೀವಿ. ಈಗ ಆಲ್ರೆಡಿ ತೆಲುಗುನ ಈಗ ರಿಲೀಸ್ ಮಾಡಿದ್ದೀವಿ. ಕನ್ನಡ ಮತ್ತು ನಮಗೆ ಕರ್ನಾಟಕದ ಜನತೆಗೆ ಕನ್ನಡನೇ ನಮಗೆ ಹೆಚ್ಚು, ಕನ್ನಡನ ಮೊದಲ ಆದ್ಯತೆ. ಆದರೆ ನಾವು ಇದರಲ್ಲಿ ಒಂದು ನಮ್ಮ ಇಡೀ ದೇಶನ ಒಂದು ಸಾಂಗಲ್ಲಿ ನೋಡಬೇಕು ಅಂತ ಅಂದ್ಬಿಟ್ಟು ಮಾಡಿರೋ ಒಂದು ಪ್ರಯತ್ನದಿಂದ ನಾನು ತೆಲುಗು, ತಮಿಳು ಎಲ್ಲ ಬೇರೆ ಭಾಷೆಗಳಿಗೋಸ್ಕರ ಪ್ರಯತ್ನ ಪಡ್ತಾ ಇದ್ದೀನಿ, ಮಾಡ್ತಾ ಇದ್ದೀವಿ. ಎಲ್ಲರೂ ನೋಡ್ಬೇಕು. ನಮ್ಮ ಸೌತ್ ಇಂಡಿಯಾನ, ಇಡೀ ನಮ್ಮ ಇಂಡಿಯಾನ ಹೆಂಗಿದೆ ನೋಡ್ಬಿಟ್ಟು ಒಂದು ಸತಿ ನಮ್ಮ ದೇಶದ ಕಡೆ ಕಣ್ಣು ಹಾಯಿಸ್ಲಿ, ಗಮನ ಹರಿಸ್ಲಿ. ನಮ್ಮ ದೇಶದ ಎಕಾನಮಿ ನಮ್ಮಲ್ಲೇ ಉಳಿತದೆ, ನಮ್ಮ ದೇಶದ ಜನತೆ ಕೆಲಸ ಸಿಗುತ್ತೆ ಅನ್ನೋ ಒಂದು ಉದ್ದೇಶದಿಂದ ಕನ್ನಡನ ನಾವು ಬೇರೆ ಬೇರೆ ಭಾಷೆಗಳಲ್ಲಿ, ಬೇರೆ ರಾಜ್ಯಗಳಲ್ಲಿ ಹೋಗಿ ನಾವು ನಮ್ಮೊಂದು ಒಂದು ಕನ್ನಡಿಗರ ಒಂದು ಹೆಚ್ಚಿನ ನಮ್ಮದೇನಿದೆ ಒಂದು ನಮ್ಮ ಆ ಶಕ್ತಿ, ಅದನ್ನು ತೋರಿಸೋದಕ್ಕೆ ನಾವು ಪ್ರಯತ್ನ ಪಡ್ತಾ ಇದ್ದೀವಿ. ಇದೆಲ್ಲ ನಮ್ಮ ಕನ್ನಡಿಗರ ಆಶೀರ್ವಾದ ನನ್ನ ಮೇಲಿರಲಿ. ತುಂಬ ಚೆನ್ನಾಗಿದೆ ಸಿನಿಮಾ. 2.25 ಗಂಟೆ ಏನು ಟೈಮ್ ಪಾಸ್ ಆಗುತ್ತೆ ಅಂತ ಗೊತ್ತಾಗೋದಿಲ್ಲ. ಈಗಾಗಲೇ ಎಲ್ಲ ಬಂದಿರೋ ವೀಕ್ಷಕರಿಂದ ಮತ್ತು ತಾವೆಲ್ಲ ಈಗ ಕೇಳಿದ್ದೀರ ವಿವರಣೆಗಳು, ಬಂದು ನೋಡಿ ನಿಮಗೇನು ಅನಿಸುತ್ತೆ ಇನ್ನು ಬೇರೆಯವ್ರಿಗೆಲ್ಲ ಹೇಳಿ. ಥಿಯೇಟ್ರಿಗೆ ಬಂದು ನೋಡಬೇಕು. ಈ ಎಫೆಕ್ಟು, ಈ ಸೌಂಡ್ ಎಫೆಕ್ಟ್ ಎಲ್ಲ ನೀವು ಥಿಯೇಟ್ರಲ್ಲಿ ನೋಡಿದಾಗಲೇ ಅದರ ಅನುಭವ ಅದ್ಭುತವಾಗಿರುತ್ತೆ. ಎಲ್ಲರೂ ದಯವಿಟ್ಟು ಕನ್ನಡಿಗರು ಎಲ್ಲ ಬಂದು ಕನ್ನಡ ಸಿನಿಮಾ ನೋಡಿ, ಕನ್ನಡಿಗರನ್ನ ಬೆಳೆಸಿ. ಜೈ ಹಿಂದ್, ಜೈ ಕರ್ನಾಟಕ.
ಒಂದು ಸರ್ ಕೆಳಗಡೆ. ಹಾಂ ಸರ್, ಮಾತಾಡಿ ಸರ್.
ಎಲ್ಲ ಒಟ್ಟಿಗೆ ಮಾತು.
ಮಾತಾಡಿ. ಅಲ್ಲಿ ಯಾರೋ ಒಬ್ಬರು ಸ್ಟಾರ್ಟ್ ಮಾಡಿ, ನೀವೇ ಮಾತಾಡಿ ಸರ್.
ಇಲ್ಲ ಇಲ್ಲ, ನೀವು ಒನ್ ಬೈ ಒನ್ ಬೈ ಮಾತಾಡ್ತಾ ಹೋಗಿ.
ಮೊದಲನೇದಾಗಿ ಎಲ್ರಿಗೂ ನಮಸ್ಕಾರ. ಮಾರಕಾಸ್ತ್ರ ಸಿನಿಮಾ ಸೊ ಈಗ ತಾನೇ ಮೊದಲನೇ ಶೋ ನೋಡಿದ್ದಾರೆ, ಎಲ್ಲರೂ ಒಳ್ಳೆ ರೆಸ್ಪಾನ್ಸ್ ಕೊಡ್ತಾ ಇದ್ದಾರೆ. ಸೊ ದಯವಿಟ್ಟು ಎಲ್ರಿಗೂ ಒಂದು ಕೇಳ್ಕೊತೀವಿ ಏನಂದರೆ, ಥಿಯೇಟ್ರಿಗೆ ಬಂದು ಸಿನಿಮಾ ನೋಡಿ. ಸೊ ನಿಮ್ಗೆ ಆ ಫೀಲು, ಆ ಎಫೆಕ್ಟು ಆಗ ನಿಮಗೆ ಒರಿಜಿನಾಲಿಟಿ ಸಿಗುತ್ತೆ. ನೀವು ಮೊಬೈಲಲ್ಲಿ ನೋಡ್ತೀನಿ ಅಥವಾ ಮನೇಲಿ ಕೂತು ನೋಡ್ತೀನಿ ಅಂದರೆ ದಯವಿಟ್ಟು ಆ ಫೀಲ್ ಸಿಗಲ್ಲ. ನಾವಿಲ್ಲಿ ಬೆಳಗ್ಗೆಯಿಂದ ಸಂಜೆವರೆಗೂ 4 ಶೋ ಜೊತೆಯಲ್ಲಿ ಪಬ್ಲಿಕ್ ಜೊತೆಯಲ್ಲಿ ನಾವು ಕುತ್ಕೊಂಡು ನಾವು ಸಿನಿಮಾ ನೋಡ್ತಿದ್ದೀವಿ. ಸೊ ದಯವಿಟ್ಟು ನಾವು ಒಂದು ಕೇಳ್ಕೊಳ್ಳೋದು ಎಲ್ರಿಗೂ, ಕರ್ನಾಟಕದ ಕಲಾಭಿಮಾನಿಗಳಿಗೆ ದಯವಿಟ್ಟು ಒಂದು ಮಾರಕಾಸ್ತ್ರ ಸಿನಿಮಾ ಅಂತಲ್ಲ, ಎಲ್ಲ ಕನ್ನಡ ಸಿನಿಮಾಗಳು, ಯಾಕಂದರೆ ತುಂಬ ಕಷ್ಟಪಟ್ಟು ಸಿನಿಮಾ ಮಾಡ್ತಾರೆ. ಅಂದರೆ ನಮ್ಮ ನಿರ್ಮಾಪಕರಾಗಿರ್ಬೋದು, ತುಂಬಾ ಕಷ್ಟಪಟ್ಟು ಹೇಳ್ಬೇಕಂದ್ರೆ 6-7 ಕೋಟಿ ಸುಮ್ಮನೆ ಚಿಕ್ಕ ಅಮೌಂಟ್ ಅಲ್ಲ.
ದೊಡ್ಡ ಸಿನಿಮಾ ಮಾಡೋದು, ಒಂದು ಗಾದೆ ಮಾತಿದೆ, ಮನೆ ಕಟ್ಟಿ ನೋಡು, ಮದುವೆ ಮಾಡಿ ನೋಡು ಅಂತ. ಸಿನಿಮಾ ಮಾಡಿ ನೋಡ್ರಿ, ಗೊತ್ತಾಗುತ್ತೆ. ಸುಮ್ಮನೆ ಅಲ್ಲಿ ಕುತ್ಕೊಂಡು ಕಮೆಂಟ್ಸ್ಗಳು ಹೊಡೆಯೋದು, ಸೊ ಅವೆಲ್ಲ ಬೇಡ. ಬಂದು ಸಿನಿಮಾ ಮಾಡಿ, ಆ ಸಿನಿಮಾನ 2 ದಿನ, ಎರಡೇ ಎರಡು ದಿನ ನಿಲ್ಲಿಸಿ ನೋಡೋಣ ಥಿಯೇಟ್ರಲ್ಲಿ. ನಾವು ಒಂದು ಅದನ್ನೇ ಹೇಳೋದು, ನನಗೆ ಈ ಸೀರಿಯಲ್ಸು ಸೋಮವಾರದಿಂದ ಶುಕ್ರವಾರವರೆಗೂ ನೀವು ಹಾಕ್ಕೊಳ್ಳಿ, ಶನಿವಾರ ಭಾನುವಾರ ಬಿಟ್ಬಿಡಿ. ನಮ್ಮಂಥ ಥಿಯೇಟ್ರವರು ಮತ್ತು ನಮ್ಮಂಥ ಕಲಾವಿದರು ಒಂದು ಸ್ವಲ್ಪ ಅನ್ನ ತಿಂತೀವಿ. ದಯವಿಟ್ಟು ಇದನ್ನು ಏನಾದರೂ ಯಾರಾದರೂ ಕಿವಿಗೆ ಹಾಕ್ಕೊಂಡು ಒಂದು ಸ್ವಲ್ಪ ಏನೋ ಯೋಚನೆ ಮಾಡಿ. ನನಗೆ ಬಂದಿದ್ದು ಯೋಚನೆ, ಸೊ ಅದು ಆಗಲೇಬೇಕಂತ ಏನಿಲ್ಲ, ಬಟ್ ಮಾಡಿದ್ರೆ ಒಳ್ಳೆಯದು. ಯಾಕಂದರೆ ನಮ್ಮಂಥವ್ರು ಯೂಟ್ಯೂಬರ್ಸು, ಆಮೇಲೆ ಮೀಡಿಯಾದವರು, ಸೊ ಎಲ್ರಿಗೂ ನಿಮಗೂ ಒಳ್ಳೇದಾಗತ್ತೆ ಅಲ್ವಾ? ನಿಜ ತಾನೇ? ಎರಡೇ ಎರಡು ದಿನ, ವಾರದಲ್ಲಿ 7 ದಿನ ನಮಗೆ ಕೇಳ್ತಿಲ್ಲ, 2 ದಿನ ನಮಗೆ ಕೊಡಿ. ಕಷ್ಟಪಟ್ಟು ಸಿನಿಮಾ ಮಾಡ್ತೀವಿ, ಆ ಸಿನಿಮಾ ನಿಲ್ಲಿಸ್ಬೇಕಂತಂದರೆ ಇನ್ನೂ ಕಷ್ಟಪಡ್ತೀವಿ. ನಾವು ಬಂದು ಇಲ್ಲಿ ನಿಲ್ತೀವಿ, ಬಟ್ ಜನ ಬರಲ್ಲ ಥಿಯೇಟ್ರಿಗೆ.
ಹೊಸ ಕಾನೂನು ಜಾರಿ.
ಇನ್ನು ಯಾರಿಗೋಸ್ಕರ ಸಿನಿಮಾ ಮಾಡಬೇಕು ಅಲ್ವಾ?
ಅಲ್ಲ, ನಿಮಗಾಗಿ ಹೊಸ ಕಾನೂನು ಜಾರಿ ಮಾಡ್ಸೋಣ್ರಿ.
ಕಾನೂನು ಜಾರಿ ಅಲ್ಲ ಅಲ್ಲ, ಸೀರಿಯಲ್ ನಾನು ಹೇಳ್ತಿರೋದು, ಇದು ಎಂಟರ್ಟೈನ್ಮೆಂಟ್ ಅಷ್ಟೇ. ಸೀರಿಯಲ್ ಓಕೆ ಇರಲಿ, ಸೋಮವಾರದಿಂದ ಶುಕ್ರವಾರವರೆಗೂ ಹಾಕೊಳ್ಳಿ, ಬೆಳಗ್ಗೆ 6 ಗಂಟೆಯಿಂದ ನೈಟ್ 12 ಗಂಟೆವರೆಗೂ ಹಾಕ್ತೀರಾ ಅಲ್ವಾ? ಸಿನಿಮಾ ಯಾವ ಯಾವ ಟೈಮಲ್ಲಿ ಬಂದು ನೋಡ್ತಾರೆ ಹೇಳಿ? ಶನಿವಾರ ಭಾನುವಾರ 2 ದಿನ ತೆಗೀರಿ, ನಿಮ್ಮ ಸೀರಿಯಲ್ಗಳೇ ಸ್ಟಾಪ್ ಮಾಡಿ ಹೋಗಲಿ, ಆಯ್ತಾ? ಒಳ್ಳೆ TRP ಬರುತ್ತೋ ಇಲ್ಲ ಅದು ನಮಗೆ ಬೇಕಾಗಿಲ್ಲ, ಬಟ್ ಯಾರಿಗೆ ಹೇಳಿದ್ರೆ ನಿಜವಾಗ್ಲೂ ಇದು ಸಕ್ಸಸ್ ಆಗುತ್ತೆ. ಥಿಯೇಟ್ರ್ ಅವರೆಲ್ಲ ಬಾಗ್ಲಾಗ್ತಿದ್ದಾರೆ. ಏನು ಎಂಟರ್ಟೈನ್ಮೆಂಟ್ ಸಿಗುತ್ತೆ ಹೇಳಿ? ದೊಡ್ಡ ದೊಡ್ಡ ಸಿನಿಮಾಗಳು ಬಂದು ಸೈಡ್ಗೆ ಹೋಗ್ತಾ ಇದ್ದಾವೆ. ಸೊ ಹಾಗಾಗಿ ದಯವಿಟ್ಟು ಎಲ್ಲರೂ ಥಿಯೇಟ್ರಿಗೆ ಬನ್ನಿ, ಸಿನಿಮಾ ನೋಡಿ, ಅದನ್ನು ಕೇಳ್ಕೊತೀನಿ. Thank you.
ಎಲ್ರಿಗೂ ನಮಸ್ತೆ. ಜಸ್ಟ್ ಸಿನಿಮಾ ನೋಡಿದ್ವಿ, ತುಂಬ ಚೆನ್ನಾಗಿದೆ. ಮಾಲಾಶ್ರೀ ಮೇಡಮ್ ಆ್ಯಕ್ಷನ್ ಆಗಿರ್ಬೋದು, ಆಮೇಲೆ ಸಿಂಗಿಂಗ್ ಆಗಿರ್ಬೋದು, ಒಂದು ಬ್ಯೂಟಿಫುಲ್ ಲೊಕೇಶನ್. ಅಂದರೆ ಸಿನಿಮಾ ಫಸ್ಟ್ ಟೈಮ್ ಅಂದರೆ ಒಂದು ಪ್ರೊಡ್ಯೂಸ್ ಮಾಡಿದ್ದಾರೆ ಅಂತ ಅನ್ಸಲ್ಲ. ಒಂದು ಆ ಸೆಟ್ ಆಗಿರ್ಬೋದು, ಮತ್ತು ಇವ್ರ ಆ್ಯಕ್ಟ್ ಆಗಿರ್ಬೋದು, ಸರ್ ಆ್ಯಕ್ಟ್ ಆಗಿರ್ಬೋದು, ಡೈರೆಕ್ಷನ್ನು ಒಳ್ಳೆ ಡೈರೆಕ್ಷನ್ ಮಾಡಿದ್ದಾರೆ. ಫಸ್ಟ್ ಟೈಮ್ ಮಾಡಿದ್ರು ತುಂಬ ಸೂಪರಾಗಿ ಮಾಡಿದ್ದಾರೆ. ಎಲ್ಲರೂ ಬನ್ನಿ, ಒಳ್ಳೆ ಸಿನಿಮಾ, ಒಂದು ಫ್ಯಾಮಿಲಿ ನೋಡೋವಂಥ ಸಿನಿಮಾ, ಒಳ್ಳೆ ಕಂಟೆಂಟ್ ಇದೆ. ಬಂದು ಎಲ್ಲ ನೋಡಿ ಸಪೋರ್ಟ್ ಮಾಡಿ. Thank you, all the best ಎಲ್ಲರಿಗೂ. ಇದರಲ್ಲಿ ಒಳ್ಳೊಳ್ಳೆ ಕ್ಯಾರೆಕ್ಟರ್ ಇದೆ, ಅವ್ರಿಗೂ ಆಲ್ the best, ಒಳ್ಳೇದಾಗಲಿ ಸರ್. ನೆಕ್ಸ್ಟ್ ಡೈರೆಕ್ಟರ್ ಸರ್ ಮಾತಾಡ್ತಾರೆ.
ಪ್ರೊಡ್ಯೂಸರ್.